ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತು ತಾಲಿಪಟ್ಟು ಮಾಡೀವ್ರಿ. ನಾವು ಕೈಲೇ ತಟ್ಟೆ ಮಾಡೀವ್ರಿ. ಹಿಂಗೆ ಲಟ್ಟಿಸೆ ಬಟ್ಲಲ್ಲೇ ಕೊರದತಿ ಮಾಡಿಲ್ರಿ, ಕೈಯಾಗನ ಅಂಗೈಯಾಗನ ತಟ್ಟೆ ಮಾಡೀವ್ರಿ. ಅವತರನ ತಾಲಿಪಟ್ಟಿ ಮಾಡೋದಕ್ಕೆ ಏನೇನು ಬೇಕು ಅನ್ನೋದು ಇಲ್ಲೇ ನೋಡ್ಕೊಂಬರ್ನು ಬರ್ರಿ. ಯಾಕಂದ್ರೆ ಇವಂತರು ಕರ್ಚಿಕಾಯಿ ಜೋಡಿ ಕಂಪಲ್ಸರಿ ಕಾರುಣಿಗೆ ಬೇಕೇ ಬೇಕ್ರಿ ಇವು. ಅದಕ್ಕೆ ನಾವು ಮಾಡೀವ್ರಿ. ಇಲ್ಲಿ ನೋಡ್ರಿ, ಒಂದು ಪಾತ್ರೆ ತಗೊಂಡೀವ್ರಿ. ಇದು ಜೋಳದ ಹಿಟ್ಟೈತ್ರಿ, ಇದು ಅಕ್ಕಿ ಹಿಟ್ಟೈತ್ರಿ, ಇದು ಮೈದಾ ಹಿಟ್ಟೈತ್ರಿ. ನೋಡ್ರಿ, ಈಗ ಮೈದಾ ಹಿಟ್ಟಾದ ನಂತರ ಇದು ಕಡ್ಲಿ ಹಿಟ್ಟೈತ್ರಿ. ನೋಡ್ರಿ, ಕಡ್ಲಿ ಹಿಟ್ಟನ ಎರಡು ಹಾಕಿದೀವ್ರಿ. ಅವತರನೇನತಿ ಎಲ್ಲ ಒಂದೊಂದು ಕಪ್ ಹಾಕಿವ್ರಿ. ಇಲ್ಲಿ ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಜೀರಿಗೆ ಅಜ್ವಾನ್ ರೀ, ಅಜ್ವಾನ ಈ ರೀತಿ ಒಂದು ಸ್ವಲ್ಪ ಕೈಲಿ ತಿಕ್ಕಿ ಹಾಕಿದ್ರನ ಘಮ ಚಂದ ಬರ್ತೈತ್ರಿ ಇದು. ನೋಡ್ರಿ, ಈಗ ಅಜ್ವಾನ ಆದ ನಂತರ ಇಲ್ಲಿ ನೋಡ್ರಿ ಎಳ್ಳು ಅದಾವ್ರಿ. ಒಂದು ಮುಷ್ಟಿ ಒಳಗೆ ಎಷ್ಟು ಹಾಕಾವ ನೋಡು ಅಷ್ಟು ಹಾಕಿವ್ರಿ. ಇದು ಗರಂ ಮಸಾಲ ಐತ್ರಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಐತ್ರಿ ಇದು. ಇದು ನೋಡ್ರಿ ಖಾರ ಐತಿ. ಇದಕ್ಕೆಲ್ಲ ಜೀರ್ಗಿ, ಕೊತ್ತಂಬರಿ, ಕರಿಮೇವ ಎಲ್ಲ ಥರ ಸೇರೇನ ಜಜ್ಜಿದೀವ್ರಿ. ಇಲ್ಲೇ ಮ್ಯಾಲ ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಸಣ್ಣಂಗೆ ಹಾಕಾಕತ್ತೀವಿ ನೋಡ್ರಿ. ಇದು ಕರಿಮೇವನು ಕಟ್ ಮಾಡಿದೀವ್ರಿ. ನೋಡ್ರಿ, ಈ ರೀತಿ ಎಲ್ಲ ಥರ ಹಾಕಿ ಮಾಡ್ರೆ ತಾಲಿಪಟ್ಟು ಭಾರಿ ಬೆಸ್ಟ್ ಆಕ್ಕವ್ರಿ ಇವು. ಕರ್ಚಿಕಾಯಿ ಜೋಡಿ ಒಂದು ಕರ್ಚಿಕಾಯಿ ಒಂದು ತಾಲಿಪಟ್ಟು ಕಡ್ಕೊಂಡ್ ತಿಂದ್ರೆ ಭಾರಿ ಟೇಸ್ಟ್ ಅನಿಸ್ತೈತ್ರಿ. ನಮ್ಮ ಕಡೆ ಅಂತೂ ಕಂಪಲ್ಸರಿ ಇವನ್ನ ಮಾಡತ್ತಾರ್ರಿ ಕಾರುಣಿಗೆ. ಕೋಡ್ಬಳಿಗಿ, ಕರ್ಚಿಕಾಯಿ, ತಾಲಿಪಟ್ಟು ಬೇಕಾದ್ರೆ ಚಕ್ಲಿನೂ ಮಾಡ್ತಾರ್ರಿ. ನಾವಂತರೂ ಇಷ್ಟ ಮಾಡ್ತೀವ್ರಿ. ನೋಡ್ರಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ನಾದ್ಬೇಕ್ರಿ, ಚಲೋ ತಂಗ ನಾದ್ಬೇಕು. ನಾವು ಲಟ್ಟಿಸ್ ಮಾಡೋರಿದ್ರ ಗಟ್ಟಿ ಇಟ್ಕೋಬೇಕ್ರಿ ಹಿಟ್ಟ. ನಾವು ಹಂಗೆ ಕೈಲೇ ತಟ್ಟೇದೀವನ್ನ ನಾವು ಮಿದು ಇಟ್ಕೊಂಡಿವ್ರಿ. ಮತ್ತು ಇಷ್ಟ್ಯಾಕೆ ಮಿದು ನಾದ್ಯಾರು ಇದನ್ನ ಹೆಂಗೆ ಮಾಡ್ತಾರ ಅನ್ಕೋಬೇಡ್ರಿ. ನಾವು ಈ ರೀತಿ ತಗೊಂಡ ಅಷ್ಟು ಹಿಂಗೆ ಕೈಲೇನ ತಟ್ಟೇದೀವ್ರಿ. ನೋಡ್ರಿ, ಇದೇ ರೀತಿ ಮಾಡಿ ಮಾಡೇನ ಕರ್ದದೀವ್ರಿ ನಾವು ಎಣ್ಣೆಯಾಗ. ಈಗಾಗಲೇ ಅಮ್ಮನ ಅಡುಗೆ ಚಾಲನ್ದಾಗ ಹಿಂಗೆ ಲಟ್ಟಿ ಶೆತಿ ಎಲ್ಲ ಥರ ಮಾಡಿ ತೋರ್ಸಿವ್ರಿ. ನೋಡ್ರಿ, ಇಷ್ಟಿಷ್ಟನ್ನ ಮಾಡಿ ಇಟ್ಕೊಂಡಿವ್ರಿ ನಾವು ಒಟ್ಟ.
ಸೈಡ ಕರ್ಚಿಕಾಯಿ ಜೋಡಿ ಈ ರೀತಿ ಒಂದ್ ಸ್ವಲ್ಪ ಖಾರ ಖಾರ ಇದ್ರನ ಚಲೋ ಅನಸ್ತತ್ರಿ. ಅದಕ್ಕೆ ಹಿಂಗಾಗಿ ನಾವು ಈ ಕಡೆ ಭಾಗದ ಮಂದಿ ಎಲ್ಲ ಮಾಡತ್ತಾರ್ರಿ ಕಂಪಲ್ಸರಿ. ನೋಡ್ರಿ, ಇದೇ ರೀತಿ ಮಾಡಿದೀವ್ರಿ ನಾವು. ಎಷ್ಟು ನಾದ್ಕೊಂಡಿದ್ದೀವ್ರಲ್ಲ ಅಷ್ಟು ಮಾಡಿ ಇಟ್ಕೊಂಡ ಕರಿಯಾಕತ್ತೀವ್ರಿ. ನೋಡ್ರಿ, ಈಗ ಒಂದ್ ಸ್ವಲ್ಪ ಖಾರ ಜಾಸ್ತಿ ಹಾಕ್ಬೇಕ್ರಿ ಇವಕ್ಕ, ಅಂದ್ರ ಟೇಸ್ಟ್ ಅನಿಸ್ತಾವು. ಒಟ್ಟ ಕರೆಕ್ಟ್ ಆಗ್ಬೇಕ್ರಿ. ಖಾರ, ಉಪ್ಪ, ಜೀವಾನ ಎಲ್ಲ ಹಿಂಗೆ ಒಂದ್ ಸ್ವಲ್ಪ ಬಾಯಿ ತುಂಬ ಆತಂದ್ರ ಚಲೋ ಅನಸ್ತತ್ರಿ. ಕರ್ಚಿಕಾಯಿ ಜೋಡಿನೂ ತಿನ್ಬೋದ್ರಿ. ಇವಲ್ಲಿಪ್ಪ ಅಂದ್ರ ಬಿಸಿ ಬಿಸಿ ಮೊಸರು ಹಚ್ಕೊಂಡ್ ತಿಂದ್ರ ಅಂತೂ ತೀರಾ ಟೇಸ್ಟ್ ಅನಸ್ತತ್ರಿ. ಇಲ್ಲಿ ನೋಡ್ರಿ, ಎಣ್ಣೆ ಕಾದೈತಿ, ಬಿಡಾಕತ್ತೀವಿ ನೋಡ್ರಿ ಒಂದೊಂದಾಗೆ. ನೋಡ್ರಿ, ಈಗ ನಾವು ಕೈಲೇ ತಟ್ಟಿದ್ದು ಎಷ್ಟಾಗ್ಯಾವು ಇಲ್ಲೇ. ಆ ನಂತರ ಎಣ್ಣೆಯಾಗ ಬಿಟ್ಟಿಂದ ಹೆಂಗೆ ಒಂದ್ ಸ್ವಲ್ಪ ದಪ್ಪ ಆಗ್ಯಾವ ನೋಡ್ರಿ. ಇವು ಆದ್ರ ಒಂದ್ ಸ್ವಲ್ಪ ನೋಡಾಕ ದಪ್ಪ ಅನ್ಸ್ಬೋದ್ರಿ. ಅಂದ್ರ ಎಲ್ಲಾರ್ಗಿ ಹಲ್ಲು ಇಲ್ದವ್ರಿಗೆ ಬರ್ತಾವ್ರಿ ಇವು. ಅವು ತೆಳ್ಳಗ ಲಟ್ಸಿದ್ದು ಏನೈತಿ ಒಂದ್ ಸ್ವಲ್ಪ ಒಂದಿಟ ಇದಾಕಾವ್ರಿ, ಜಗ್ಗ್ಯಾಡಿದಂಗ ಆಕಾವ್ರಿ, ಬಿರ್ಸಾಕಾವು, ಜಿಗಟ ಜಾಸ್ತಿ ಆಕೈತ್ರಿ ಅದು. ತಿಳು ಹೆಚ್ಚು ಮಾಡಾನ. ಈ ರೀತಿ ಒಂದ್ ಸ್ವಲ್ಪ ನೋಡಾಕನ ದಪ್ಪ ರೀ, ಕರೆ ಬಾಯಾಗ ಮಿದು ಅನ್ನಿಸ್ತಾವ್ರಿ ಇವು. ನೋಡ್ರಿ, ಉರಿ ಅಗ್ದಿ ಸ್ಲೋ ಇಟ್ಟ ಬಳೋತಾನ ಕರ್ಕೋಬೇಕ್ರಿ ಈ ರೀತಿ. ನೋಡ್ರಿ, ಈಗ ಒಂದ್ ಸ್ವಲ್ಪ ಹಿಂಗ ಚಮಚದ್ಲೆ ಇದನ್ನ ಮಾಡೋದ್ರಿ, ಬಾರ ಹಾಕೋದು ಅವತ್ರ ಮ್ಯಾಲ. ನೋಡ್ರಿ, ಈಗ ಹೆಂಗ್ ಉಬ್ಬಿ ಬಂದವ್ ನೋಡ್ರಿ. ಅಲ್ಲೇ ಮಾಡೋ ಮುಂದ ಎಷ್ಟ ಇದ್ ಅನಸ್ತಿದ್ದು, ಇಲ್ಲಿ ಹೆಂಗ್ ಉಬ್ಬ್ಯಾವ ನೋಡ್ರಿ ಈಗ. ಮತ್ತ ನೀವು ಯಾವ ಯಾವ ಹಿಟ್ಟು ಹಾಕ್ತೀರಿ, ಯಾವ ಥರ ಮಾಡ್ತೀರಿ ಅನ್ನೋದು ನಮಗೂ ತಿಳಿಸ್ರಿ. ನಾವು ಒಂದ್ಸಲ ಹಂಗ ಮಾಡ್ಕೊಂಡ್ ತಿಂತೀವ್ರಿ. ನೋಡ್ರಿ, ಈಗ ಕರೆಕ್ಟಂಗಿ ಪೂರ್ತಿ ಬೇಂದ್ ಬಂದವ್ರಿ ಇವು. ಈ ರೀತಿ ಆದಿಂದ ತೆಗಿಬೇಕ್ರಿ ಇವನ್ನ. ನೋಡ್ರಿ, ಇಲ್ಲೇ ತೆಗಿಯಾಕತ್ತೀವಿ. ನೋಡ್ರಿ, ಈಗ ಎಷ್ಟು ಚಂದ ಉಬ್ಬಿ ಬಂದವ ನೋಡ್ರಿ. ನೋಡ್ರಿ, ಈಗ ಇಲ್ಲೇ ಅಷ್ಟು ಮಾಡಿದಂಥ ತಾಲಿಪಟ್ಟು ತಂದ ಹಚ್ಚಿದೀವಿ ನೋಡ್ರಿ. ಇಲ್ಲೇ ಪ್ಲೇಟಿಗೆ ಹಚ್ಚಿದೀವಿ ನೋಡ್ರಿ. ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.